Good morning children, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಪಾಠ ಆರನೇ ಕ್ಲಾಸಿನ ಸೈನ್ಸ್ ವಿಜ್ಞಾನದ ಪಾಠ ಕನ್ನಡ ಮೀಡಿಯಂನಲ್ಲಿದೆ. ಈ ಹಿಂದೆ ಪ್ರಾಣಿಗಳ ಚಲನೆ ಬಗ್ಗೆ ಹೆಚ್ಚಾಗಿ ಹೇಳಿದ್ದೀನಿ. ಇವತ್ತು ಸಹಿತ ಕೆಲವು ಪ್ರಾಣಿಗಳ ಮೂವ್ಮೆಂಟ್ ಅಂದರೆ ಅನಿಮಲ್ಸ್ ಅನಿಮಲ್ಸ್ನಲ್ಲಿ ಮೂವ್ಮೆಂಟು ಅಥವಾ ಲೋಕೋಮೋಷನ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ, ಅದು ಹೇಗಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ದಿನದ ಪಾಠದಲ್ಲಿ ನಾನು ಎರೆಹುಳು ಮತ್ತು ಬಸವನ ಹುಳು ಇವುಗಳ ಬಗ್ಗೆ ಹೇಳ್ತೀನಿ. ನಿಮ್ಮ ಪಠ್ಯಪುಸ್ತಕದಲ್ಲಿ ಐದು ಬೇರೆ ಬೇರೆ ರೀತಿಯ ಪ್ರಾಣಿಗಳನ್ನು ಕೊಟ್ಟಿದ್ದಾರೆ ಚಲನೆಯನ್ನು ಓದುವುದಕ್ಕೆ. ಇಲ್ಲಿ ನಾನು ಇವತ್ತು ಅರ್ಥ್ವರ್ಮ್ ಅಂದರೆ ಎರೆಹುಳು ಮತ್ತು ಸ್ನೈಲ್, ಸ್ನೈಲ್ ಅಂದರೆ ಬಸವನ ಹುಳು, ಇವುಗಳು ಹೇಗೆ ಚಲನೆ ಮಾಡುತ್ತೆ ಅನ್ನೋದನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಇಲ್ಲಿ ಒಂದು ಚಲನೆಯನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಅರ್ಥ್ವರ್ಮ್ ಅಂದರೆ ಎರೆಹುಳು ಇದೆಯಲ್ಲ, ಎರೆಹುಳು ನಿಧಾನವಾಗಿ ಭೂಮಿಯ ಮೇಲೆ ತನ್ನ ಮೈಯನ್ನು ಇಟ್ಟು ಮುಂದಕ್ಕೆ ಚಲಿಸ್ತಾ ಇದೆ. ಅದು ಚಲಿಸ್ಬೇಕಾದ್ರೆ ನೋಡಿ, ಮುಂದಿನ ಭಾಗ ಕಡಿಮೆ ಆಗ್ತಾ ಇದೆ, ಹಿಂದಿನ ಭಾಗ ಮುಂದಕ್ಕೆ ಬರ್ತಾ ಇದೆ. ಹೀಗೆ ಮಾತ್ರ ಆದಮೇಲೆ ಮುಂದಿನ ಭಾಗವನ್ನು ಮುಂದಕ್ಕೆ ಹೋಗುತ್ತೆ, ಹಿಂದಿನ ಭಾಗವನ್ನು ಎಳ್ಕೊಂಡು ಬರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಚಲನೆ ಇದೆಯಲ್ಲ, ಅಪರೂಪದ ಚಲನೆ ಇದು. ಇದನ್ನು ಮಾಂಸ ದೇಹದಲ್ಲಿರ್ತಕ್ಕಂಥ ಸ್ನಾಯುಗಳ ಜೊತೆಗಾಗುತ್ತೆ. ಅದು ಮುಂದೆ ಹೇಗೆ ಅಂತ ಹೇಳ್ತೀನಿ. ಇದು ಇದೊಂದು ಚಲನೆಯ ಒಂದು ಚಿತ್ರ. ಇದಾದ್ಮೇಲೆ ಈಗ ಇಲ್ಲಿ ಬಸವನ ಹುಳು ಇದೆ ನೋಡಿ. ಅದನ್ನು ಅದು ನೋಡಿ, ಅದರ ಅದರ ಮೈ ಮೇಲೆ ಮೈ ಏನಾಗಿದೆ ಅಂದರೆ ಒಂದು ಪಾದದ ಥರ ಇದೆ, ಮುಂದೆ ಎರಡು ಕಣ್ಣುಗಳಿದೆ, ಮತ್ತು ಮೇಲೆ ಒಂದು ಶೆಲ್ ಅಥವಾ ಒಂದು ಚಿಪ್ಪು ಇದೆ. ಇದು ಸಹಿತ ಒಂದು ಬ ವಿಶೇಷ ರೀತಿಯಾಗಿರ್ತಕ್ಕಂಥ ಚಲನೆ. ಅದು ಮುಂದೆ ಹೇಗೆ ಅಂತ ನಾ ಹೇಳ್ತೀನಿ.
ಈಗ ನಾನು ನಿಮಗೆ ಎರೆಹುಳು ಎರೆಹುಳು ಅಂತ ಕನ್ನಡದಲ್ಲಿ ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಇದಕ್ಕೆ ಅರ್ಥ್ವರ್ಮ್ ಅಂತ ಕರಿತೀವಿ, ಅರ್ಥ್ವರ್ಮ್ ಅಂತ. ಈ ಅರ್ಥ್ವರ್ಮ್ ಅಂತಕ್ಕಂಥದ್ದು ಹೇಗೆ ಚಲನೆ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಇದು ಸಾಮಾನ್ಯವಾಗಿ ನೆಲದಲ್ಲಿ ವಾಸ ಮಾಡುತ್ತೆ, ನೆಲದಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಎರೆಮಣ್ಣು ಅಂತ ಹೇಳ್ತೀವಲ್ಲ, ಅಂಥ ಕಡೆ ಇರುತ್ತೆ. ಈ ಇದನ್ನು ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂದರೆ, ಇದು ಈ ಥರ ನಾನೊಂದು ಚಿತ್ರ ಬರೆಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಉಂಗುರಗಳಿರುತ್ತೆ ಇದಕ್ಕೆಲ್ಲ, ಈ ರೀತಿಯಾಗಿ ಇದು ಉಂಗುರಗಳಿರುತ್ತೆ. ಒಂದು ಭಾಗ ದಪ್ಪನಾಗಿರುತ್ತೆ, ಅದಕ್ಕೆ ಕ್ಲೈಟಲಮ್ ಅಂತ ಕರೀತಾರೆ. ಅದನ್ನು ನೀವೇನು ಕಲ್ತ್ಕೋಬೇಕಾಗಿಲ್ಲ. ಹೀಗೆ ಹೀಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಇಷ್ಟೊಂದು ಸುಮಾರು ಒಂದು ಇನ್ನೂರು ಮುನ್ನೂರು ಉಂಗುರಗಳು ಇದರಲ್ಲಿರುತ್ತೆ. ಇದು ಒಂದು ಎರೆಹುಳುವಿನ ಒಂದು ಚಿತ್ರವನ್ನು ಬರೆಯುವಂಥ ರೀತಿ. ಎರೆಹುಳು ಇದೆಯಲ್ಲ, ಇದರ ಒಳಗಡೆ ಇರ್ತಕ್ಕಂಥದಕ್ಕೆಲ್ಲ ನಾವೇನು ಕರಿತೀವಿ ಅಂತಂದರೆ ಉಂಗುರಗಳು ಅಂತ ಕರೀತಾರೆ. ಉಂಗುರಗಳು, ರಿಂಗ್ಸ್, ಉಂಗುರಗಳಿಂದ ಆಗಿದೆ, ಉಂಗುರಗಳಿಂದ ಆಗಿರುತ್ತೆ. ಅದು ಸ್ನಾಯು. ಸ್ನಾಯು ಅಂತಂದರೆ ಮಸಲ್ ಅಂತ ಹೇಳಬೇಕು. ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸ್ನಾಯುಗಳಾಗಿರ್ಬೋದು. ಜೊತೆಗೆ ದೇಹದಲ್ಲಿ ಕೆಲವು ಬಿರುಕೂದಲು ಅಂತ ಇರುತ್ತೆ, ಬಿರುಕೂದಲು ಅಂತ ಇರುತ್ತೆ. ಇದು ಈ ಒಂದು ಅರ್ಥ್ವರ್ಮ್ ಇದೆಯಲ್ಲ, ಇದು ಓಡಾಡಬೇಕಾದ್ರು ಇದು ಹೇಗೆ ಓಡಾಡುತ್ತೆ ಅಂತಂದರೆ, ಮೊದಲು ಹಿಂದಿನ ಭಾಗ ಹೀಗೆ ಭೂಮಿಗೆ ತಗುಲಿಸ್ಕೊಳ್ಳುತ್ತೆ, ಮತ್ತು ಮೇಲಕ್ಕಾಗುತ್ತೆ, ಎರಡನೇ ಭಾಗ ಹೀಗೆ ಬರುತ್ತೆ, ಮುಂದಿನ ಭಾಗ ಇಲ್ಲಿರುತ್ತೆ. ಇಲ್ಲಿಂದ ಇದನ್ನು ಎಳ್ಕೊಳ್ಳುತ್ತೆ, ಹೀಗೆ ಹೀಗೆ ಎಳ್ಕೊಂಡು ಮುಂದಕ್ಕೆ ಹೋಗುತ್ತೆ. ಅಂದರೆ ಒಂದು ಭಾಗವನ್ನು ಮೊದಲು ನೆಲದ ಮೇಲಿಟ್ಟು ಇನ್ನೊಂದು ಭಾಗವನ್ನು ಮೇಲಕ್ಕೆತ್ತಿ ಆ ಭಾಗವನ್ನು ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ಅದು ಮತ್ತೆ ಪುನಃ ಈ ಥರ ಸ್ಟ್ರೈಟ್ ಆಗುತ್ತೆ, ಈ ಥರ ಸ್ಟ್ರೈಟ್ ಆಗುತ್ತೆ. ಮತ್ತು ನೆಕ್ಸ್ಟ್ ಟೈಮ್ ಏನು ಮಾಡುತ್ತೆ, ಈ ಮುಂದಿನ ಭಾಗವನ್ನು ಕೆಳಗಡೆ ಇಡುತ್ತೆ, ಹಿಂದಿನ ಭಾಗ ಹೀಗಿರುತ್ತೆ, ಹೀಗೆ ಇಲ್ಲಿಂದ ಮತ್ತೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಹೀಗೆ ಇದು ಸ್ನಾಯು ಮತ್ತು ಮಿರು ಬಿರುಗೂದಲುಗಳ ಸಹಾಯದಿಂದ ಭೂಮಿಯ ಮೇಲೆ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಇದು ಎರೆಹುಳುವಿನ ಒಂದು ಚಿತ್ರ ಮತ್ತು ಚಲನೆ. ಎರೆಹುಳುವಿನ ಚಲನೆಯನ್ನು, ಚಲನೆ ಅಂದರೆ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಕ್ಕಂಥದ್ದು ಚಲನೆ. ಪಾಯಿಂಟ್ ಎ ಇಂದ ಎ ಇಂದ ಪಾಯಿಂಟ್ ಬಿಗೆ ಹೋಗುತ್ತಲ್ಲ, ಆ ಒಂದು ಮೂವ್ಮೆಂಟ್ಗೆ ಚಲನೆ ಅಂತ ಕರಿತೀವಿ ನಾವು. ಸೊ ಮಣ್ಣು ಹುಳುವಿನಲ್ಲಿ ಚಲನೆ ಆಗ್ತಕ್ಕಂಥದ್ದು ಬಹಳ ಸಿಂಪಲ್ ಆಗಿರುತ್ತೆ. ದೇಹ ತುಂಬ ಒದ್ದೆಯಾಗಿರುತ್ತೆ ಅಥವಾ ದೇಹದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಲೋಳೆ ಇರುತ್ತೆ, ಅದು ಒದ್ದೆಯಾಗಿರುತ್ತೆ. ಇದು ಭೂಮಿಯಲ್ಲಿದ್ದು ಕೆಲವು ಸಾರಿ ಭೂಮಿಯಿಂದ ಮಣ್ಣನ್ನು ಎತ್ತಾಕುತ್ತೆ. ಅದಕ್ಕೆ ಆ ಮಣ್ಣು ರೈತರಿಗೆ ಬಹಳ ಉಪಯೋಗವಾಗುತ್ತೆ. ಅನೇಕ ರೈತರು ಇದನ್ನು ಬೆಳೆಸೋದಕ್ಕೂ ಪ್ರಯತ್ನ ಮಾಡ್ತಾರೆ. ಇಷ್ಟೊಂದು ನೀವು ತಿಳ್ಕೋಬೇಕು. ಇಷ್ಟೊಂದು ತಿಳ್ಕೊಂಡಾಗೆ ಇದು ಸಾಮಾನ್ಯವಾಗಿ ಇದು ಏನು ಮಾಡುತ್ತೆ ಅಂದರೆ ಹೋಗ್ತಾ ಮಣ್ಣನ್ನು ತಿನ್ಕೊತ ಹೋಗುತ್ತೆ. ಮಣ್ಣಲ್ಲಿರ್ತಕ್ಕಂಥ ಆಹಾರವನ್ನು ತೆಗೆದುಕೊಂಡು ಬೇಡದಾಗಿರ್ತಕ್ಕಂಥ ಮಣ್ಣನ್ನು ಬಿಟ್ಬಿಡುತ್ತೆ. ಆ ಮಣ್ಣಿದೆಯಲ್ಲ, ಈ ಅಂದರೆ ಎರೆಹುಳುವಿನ ಮಣ್ಣು, ಎರೆಹುಳುವಿನಿಂದ ಬರ್ತಕ್ಕಂಥ ಮಣ್ಣು ಬಹಳ ಫಲವತ್ತಾಗಿರುತ್ತೆ ಅಂತ ರೈತರು ಉಪಯೋಗಿಸ್ತಾರೆ. ಇಷ್ಟು ಎರೆಹುಳುವಿನ ವಿಚಾರ. ಈಗ ನಾವು ಬಸವನ ಹುಳು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಇಲ್ಲಿ ನಾನು ಬರಿತಾ ಇದ್ದೀನಿ ಬಸವನ ಹುಳು, ಬಸವನ ಹುಳು. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನು ಕರೀತಾರೆ ಅಂತ ಹೇಳಿದರೆ, ಇಂಗ್ಲೀಷ್ನಲ್ಲಿ ಇದನ್ನು ಸ್ನೈಲ್ ಅಂತ ಕರೀತಾರೆ, ಸ್ನೈಲ್ ಅಂತ ಕರೀತಾರೆ. ಈಗ ಅದ್ರದ್ದೊಂದು ಸಣ್ಣ ಚಿತ್ರವನ್ನು ಬರೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ನೋಡಿ, ಫಸ್ಟ್ ಒಂದು ಹೀಗೆ ಬರ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಮೇಲ್ಗಡೆ ಹೀಗೆ ಒಂದು ಶಂಖ ಆಕೃತಿಯಾಗಿ ಬರೋದನ್ನು ಬರ್ಕೋಬೋದು. ಹೀಗೆ ಇದು ಶಂಖ ಥರ ಇರುತ್ತೆ, ಇಲ್ಲಿ ಮೇಲೆ ಹೀಗೆ ಬರ್ಬೋದು. ಇದು ಈ ರೀತಿ ಗೆರೆಗಳು ಹಾಕಿ, ಮತ್ತು ಇದರ ಒಳಭಾಗದಿಂದ ಒಂದು ಒಂದು ಭಾಗ ಬಂದಿರುತ್ತೆ. ಇದು ತುಂಬ ಮೃದುವಾಗಿರುತ್ತೆ. ಮೃದುವಾಗಿದ್ದು ಮುಂದೆ ಬಂದು ಮುಂದೆ ದೊಡ್ಡದೆರಡು ಮೀಸೆಗಳ ಥರ ಕಂಡು ಬರ್ತಿರುತ್ತೆ. ಇದು ಬಸವನ ಹುಳು. ಈ ಬಸವನ ಹುಳು ಇದೆಯಲ್ಲ, ಇದರ ಮೇಲಿರ್ತಕ್ಕಂಥದ್ದು ಶೆಲ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ, ಶೆಲ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಮತ್ತು ಇದ್ರ ಮೇಲಿರ್ತಕ್ಕಂಥದ್ದಕ್ಕೆ, ಈ ಶೆಲ್ ಅನ್ನೋದಕ್ಕೆ ಈ ಕನ್ನಡದಲ್ಲಿ ಚಿಪ್ಪು ಅಂತ ಕರೀತಾರೆ. ಇಷ್ಟು ಚಿಪ್ಪಿರುತ್ತೆ. ಕೆಳಭಾಗದಲ್ಲಿ ಅತ್ಯಂತ ಮೃದುವಾಗಿರ್ತಕ್ಕಂಥ ಸ್ನಾಯುಗಳಿಂದ ಆಗಿರ್ತಕ್ಕಂಥದ್ದು. ಸ್ನಾಯು ಅಂದರೆ ಮಾಂಸಖಂಡ, ಸ್ನಾಯುಗಳಿಂದ ಒಂದು ಭಾಗ ಇದೆ. ಇದು ಯಾವಾಗಲೂ ಒಳಗಡೆ ಇರುತ್ತೆ, ಓಡಾಡಬೇಕಾದ್ರೆ ಮಾತ್ರ ಹೊರಗೆ ಬರುತ್ತೆ. ಇದು ಚ ಇದು ಇದೊಂದು ಸ್ನಾಯು ಇದೆಯಲ್ಲ, ಇದು ಇದು ಪಾದ ಹೇಗೆ ಕೆಲಸ ಮಾಡುತ್ತೋ ಹಾಗೆ ಮಾಡುತ್ತೆ. ಪಾದದ ಕೆಲಸ ಏನು ಅಂದರೆ ಈ ಹುಳು, ಬಸವನ ಹುಳುವನ್ನು ಮುಂದಕ್ಕೆ ಹೀಗೆ ತೆಗೆದುಕೊಂಡು ಚಲನೆಗೆ ಹೋಗ್ತಕ್ಕಂಥದ್ದು. ಚಲನೆ ಅಂದರೆ ಇದು ಚಲನೆ. ಚಲನೆ ಏನಾಗುತ್ತೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುತ್ತೆ. ಅದು ಬೇಡದೆ ಹೋದಾಗ ಏನು ಮಾಡುತ್ತೆ ಅಂತಂದರೆ, ಬಸವನ ಹುಳು ಇದೇ ಥರ ಹೀಗಿದ್ದರೆ ಇಲ್ಲಿ ಬರಿತೀನಿ, ಮತ್ತೆ ನೀವು ಆಕಾರ ಹೇಗಾದ್ರು ಬರಿಬೋದು. ಇದು ಚಿಪ್ಪು. ಈ ಚಿಪ್ಪಿನ ಒಳಗಡೆ ಪುನಃ ದೇಹ ಒಳಗಡೆ ಹೊರಟೋಗ್ಬಿಡುತ್ತೆ. ಇಷ್ಟು ಮಾತ್ರ ಕಾಣುತ್ತೆ. ಇದು ದೇಹದ ಒಳಗಿದೆ. ಅದು ಓಡಾಡಬೇಕಾದ್ರೆ ಒಂದು ಮಾಂಸಖಂಡದ ರೀತಿಯಾಗಿರ್ತಕ್ಕಂಥದ್ದು ಹೀಗೆ ಹೊರಗೆ ಬರುತ್ತೆ. ಹೊರಗೆ ಬಂದು ಇಲ್ಲಿ ಇದು ಅದರ ಬೇರೆ ಬೇರೆ ಭಾಗಗಳು ಹೊರಗೆ ಬಂದು ಮುಂದಕ್ಕೆ ಹೋಗುತ್ತೆ. ಇದು ಇದರ ಚಲನೆ. ಬಸವನ ಹುಳು ಚಲನೆ ಇದೆಯಲ್ಲ, ಆ ಚಲನೆ ಇದೆಯಲ್ಲ, ಆ ಚಲನೆ ಅಂತಕ್ಕಂಥದ್ದು ನಡೆಯುತ್ತೆ. ಈ ಬಸವನ ಹುಳುವಿನಲ್ಲಿ ಸಹಿತ ಮೂಳೆ ಇಲ್ಲ, ಮೂಳೆ ಇರುವುದಿಲ್ಲ ಇದಕ್ಕೆ ದೇಹದಲ್ಲಿ. ಇದಕ್ಕೆ ಮತ್ತು ಎರೆಹುಳು ಇವುಗಳಲ್ಲಿ ಮೂಳೆ ಇರಲ್ಲ. ಅದಕ್ಕೆ ನಾವು ಇನ್ವರ್ಟೆಬ್ರೇಟ್ಸ್ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಇನ್ವರ್ಟೆಬ್ರೇಟ್ ಅಂತ, ಕನ್ನಡದಲ್ಲಿ ಅಕಶೇರುಕ ಅಂತ ಕರೀತಾರೆ. ಅಕಶೇರುಕ ಅಂದರೆ ಮೂಳೆ ಇಲ್ಲದೆ ಇರತಕ್ಕಂಥದ್ದು ಅಂತ. ಇದು ಬಸವನ ಹುಳುವಿನ ಬಗ್ಗೆ ನಾನು ಹೇಳಿದ್ದೀನಿ. ಇವತ್ತು ಇಷ್ಟು ಸಾಕಾಗುತ್ತೆ.
ಈ ಒಂದು ಪಾಠವನ್ನು ಮಾಡೋದಕ್ಕೆ ನಾನು ಯೂಟ್ಯೂಬ್ ಇದೆಯಲ್ಲ, ಯೂಟ್ಯೂಬಿನ ಕೆಲವು ಚಿತ್ರಗಳನ್ನ ನಾನು ತಗೊಂಡಿದ್ದೀನಿ. ಬಸವನ ಹುಳು ಹೇಗೆ ಚಲನೆ ಮಾಡುತ್ತೆ, ಎರೆಹುಳು ಹೇಗೆ ಚಲನೆ ಮಾಡುತ್ತೆ ಅನ್ನೋದನ್ನು ನಾನು ತಗೊಂಡಿದ್ದೀನಿ. ಅವರಿಗೆ ಧನ್ಯವಾದಗಳು. ಕರ್ನಾಟಕ ಟೆಕ್ಸ್ಟ್ ಬುಕ್ಕು ಧನ್ಯವಾದಗಳು. ನೀವು ಇದನ್ನೆಲ್ಲ ನೋಡಿ ಕಲ್ತ್ಕೊಳ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಜಿರಲೆ, ಮೀನು ಮತ್ತು ಹಾವು ಇವುಗಳ ಚಲನೆಯನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you very much.